Sandalwood Krishna Ajay Rao ಅವರು ಈಗ ರಾಧೆಯ ಆಗಿದ್ದಾರೆ. ಏನದು ರಾಧೆಯ ಅನ್ನುವಂಥದ್ದು ಡೀಟೇಲ್ಸ್ ಇರಬಹುದು, ಸಂಪೂರ್ಣವಾಗಿ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಅಂದ್ರೆ Ajay Rao ಅವರು ಪ್ರತಿ ಸಿನಿಮಾದಲ್ಲೂ ನೀವು ನೋಡಬಹುದು, ಅವರ ಡೆಡಿಕೇಶನ್ ಇರಬಹುದು, ಎಕ್ಸ್ಟ್ರೀಮ್ ಲೆವೆಲ್ ಇರುತ್ತೆ, ಅದನ್ನ ನಾವು ಹೇಳುವಂಥದ್ದೇ ಬೇಡ. ಆದ್ರೂ ಒಬ್ಬ ಆಕ್ಟರ್ ಆಗಿ ಇವತ್ತು ನಿಮ್ಮ ಕಾಲ್ ಇಂಜುರಿ ಆಗಿದ್ರು ಇವತ್ತು ಕೂತ್ಕೊಂಡು ಮಾತಾಡ್ತಾ ಇದ್ದೀರಾ. ನಿಮ್ಮ ಟೈಮ್, ನಿಮ್ಮ ಪೇಷನ್ಸ್ಗೆ ಒಂದು hats off sir.
Hey, thank you, very sweet of you, thank you so much.
ಇನ್ನು ಸರ್, ರಾಧೆಯ ಒಂದಾದ್ಮೇಲೆ ಒಂದು ಸಿನಿಮಾದಲ್ಲಿ ನೀವು ಬ್ಯುಸಿ ಆಗ್ತಾ ಇದ್ದೀರಾ, ಯಾವತ್ತೂ ಗ್ಯಾಪ್ ಕೊಡ್ಲಿಲ್ಲ. ಸೋಲ್ ಇರಬಹುದು, ಗೆಲುವು ಇರಬಹುದು, ಎಲ್ಲವನ್ನೂ ನೀವು ಸ್ವೀಕರಿಸ್ತಾ ಇದ್ದೀರಾ. ಯುದ್ಧಕಾಂಡ ಇರಬಹುದು, ಜನರು ಮೆಚ್ಚಿದ್ರು, ಸಕ್ಸಸ್ ಕೂಡ ಆಯ್ತು. ಪ್ರೊಡ್ಯೂಸರ್ ಆಗಿ ಅಲ್ಲೊಂದು ಪಾಠ ಇರಬಹುದು, ಎಲ್ಲವನ್ನೂ ನೀವು ಕಲ್ತ್ರಿ. ಈಗ ನೆಕ್ಸ್ಟ್ ರಾಧೆಯಾಗ ಸ್ಟೆಪ್ ಇಟ್ಟಿರೋವಂಥದ್ದು ಹೇಗೆ ಅನಿಸ್ತಾ?
First of all thanks. ಅಂದರೆ ದೇವ್ರ ಕೃಪೆ ಗೊತ್ತಿಲ್ಲ, ಕಂಟಿನ್ಯೂಸ್ ಆಗಿ ಕೆಲಸಗಳು ಸಿಗ್ತಾ ಇರ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ ಇಷ್ಟು ವರ್ಷಗಳಿಂದ. ಮೊದಲನೇದಾಗಿ thanks ಎಲ್ರಿಗೂ ಯುದ್ಧಕಾಂಡ ಒಂದು ಸಕ್ಸಸ್ ಕೊಟ್ಟಿದ್ದಕ್ಕೆ. ಇದು ರಾಧೆಯನು ಜೊತೆ ಜೊತೆಗೆ ಮಾಡಿರ್ತಕ್ಕಂಥ ಸಿನಿಮಾ, ಬಹಳ ವಿಭಿನ್ನವಾದಂಥ ಕ್ಯಾರೆಕ್ಟರ್, ಈ ಥರದ್ದು ಒಂದು ಪರ್ಫಾರ್ಮೆನ್ಸ್, ಈ ಥರದ್ದು ಕ್ಯಾರೆಕ್ಟರ್, ಈ ಥರದ ಸ್ಕ್ರಿಪ್ಟ್ ನಾನು ನನ್ನ ಇಡೀ ಸಿನಿ ಜರ್ನಿನಲ್ಲಿ ನಾನು ಮಾಡಿರಲಿಲ್ಲ. This is for the first of its kind. ಬಹಳ ಖುಷಿ ಕೊಟ್ಟಿದೆ, ಬಹಳ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ ನನಗೆ. ಆ್ಯಸ್ ಅನ್ ಆ್ಯಕ್ಟರ್ ಪರ್ಫಾರ್ಮ್ ಮಾಡೋದಕ್ಕೊಂದು ವೇದಿಕೆ, ಒಂದು ಹಸಿವು, ಒಂದು ತುಡಿತನದ್ದು ಇತ್ತು. ಅಂದರೆ ಈ ಥರದ್ದು ಎಸ್ಪೆಷಲಿ ಸೈಕೋಪಾತ್ ಥರದ್ದೊಂದು ಕ್ಯಾರೆಕ್ಟರ್, ವೆರಿ ಕನ್ಫ್ಯೂಸಿಂಗ್ ಕ್ಯಾರೆಕ್ಟರ್ ಮಾಡಬೇಕು. ಯಾವತ್ತೂ ಅಜಯ್ನ ಈ ಥರ ನೋಡಿರ್ಬಾರ್ದು, ಆ ಥರದ್ದು ಏನೋ ಒಂದು ಮಾಡಬೇಕು ಅನ್ನೋದು, ಆ ಹಂಗರ್ ಏನಿತ್ತಲ್ಲ ಅದು ರಾಧೆಯ ಮೂಲಕ ಈಡೇರಿದೆ. ವೆರಿ ಹ್ಯಾಪಿ. ಇದನ್ನು ಒಂದು ಒಳ್ಳೆ ಸಕ್ಸಸ್ ಕಾಣುತ್ತೆ, ಜನ ಇದನ್ನು ಇಷ್ಟಪಡ್ತಾರೆ ಅಂತ ನಾನು ಬಲವಾಗಿ ನಂಬಿದ್ದೀನಿ.
ಸರ್, ಈಗ ಸೈಕೋಪಾತ್ ಅಂದ್ರೆ ಯಾವ ಸೈಕೋಪಾತ್ ಅಂದ್ರೆ ನಿಮ್ಮ ಪ್ರಕಾರ ಏನು, ಯಾವ ಯಾವ ವಿಚಾರದಲ್ಲಿ ಸೈಕೋಪಾತ್ ಇರ್ತಾರೆ? ಯಾಕಂದ್ರೆ ಇವಾಗ ಸದ್ಯಕ್ಕೆ ಸಾಮಾಜಿಕ ಜಾಲತಾಣ ಇರ್ಬೋದು, ಅಲ್ಲೊಂದು ರೀತಿಯಾಗಿ ನಾವು ನೋಡ್ಬೋದು ಜನನ, ಜೊತೆಗೆ ಸಮಾಜದಲ್ಲಿ ಒಂದೊಂದು ಮನಸ್ಥಿತಿಯಲ್ಲಿರೋರನ್ನ ನಾವು ನೋಡಿರ್ತೀವಿ. ಯಾವುದೋ ಒಂದು ವಿಚಾರಕ್ಕೆ, ಸಣ್ಣ ಪುಟ್ಟ ವಿಚಾರಕ್ಕೆ ಒಂದು ಮರ್ಡರ್ ಆಗುವಂಥದ್ದು, ಅವ್ರನ್ನ ಕೆಲವು ಬಾರಿ ಸೈಕೋಪಾತ್ ಅನ್ನುವಂಥ ರೀತಿನೇ ಕರಿತೀವಿ. ಸೊ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದ್ರೆ ಸೈಕೋಪಾತ್ ಆಗ್ತಾರೆ ಹೇಗೆ?
ಎಕ್ಸ್ಟ್ರೀಮ್ ಲೆವೆಲ್ ಹೋದಾಗ ತಮ್ಮ ಮಾನಸಿಕ ಸಂತುಲನ ಕಳ್ಕೊಂಡಾಗ ಏನು ಮಾಡ್ತಾ ಇದ್ದೀವಿ, ಅದು ಸರಿನಾ ತಪ್ಪಾ ಅಂತ ಗೊತ್ತಿಲ್ಲದೆ ಯಾವುದೋ ಒಂದು ಕ್ರೈಮನ್ನು ಮಾಡಬೇಕಾದ್ರೆ ಅದನ್ನು ಎಂಜಾಯ್ ಮಾಡ್ತಾನಲ್ಲ, that is a psycho. So ಇಲ್ಲಿ ನಿಮಗೆ ಅದನ್ನೇ ಹೇಳಿದ್ನಲ್ಲ, ಇವನು ಸೈಕೋಪಾತ ಅಥವಾ ನಿಜವಾಗ್ಲೂ ಹಂಗೆ ಮಾಡ್ತಾ ಇದ್ದಾನ, ಬೇಕಂತ ಮಾಡ್ತಾ ಇದ್ದಾನ, ಆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡುತ್ತೆ, ಇವನು ವಿಲನ್ನ ಹೀರೋನ. ಬಟ್ ಪರ್ಫಾರ್ಮೆನ್ಸ್ ನಿಮಗೆ ಒಂದು ಸೈಕೋಪಾತ್ ಪರ್ಫಾರ್ಮೆನ್ಸ್ ನಾನು ಮಾಡಿದ್ದೀನಿ ಅದರಲ್ಲಿ. But is it true false ಏನು ಅದೆಲ್ಲ ನೀವು ಸಿನಿಮಾನಲ್ಲಿ ನೋಡಿದಾಗಲೇ ಗೊತ್ತಾಗತ್ತೆ.
Ajay Rao ಅವರು ಯಾವತ್ತಾದ್ರೂ ತಮ್ಮ ಜೀವನದಲ್ಲಿ ಕಂಟ್ರೋಲ್ ಮೀರಿದಾರ? ಯಾವ್ದೋ ಕೋಪ ಇರ್ಬೋದು ಅಥವಾ ಬೇಜಾರ್ ಇರ್ಬೋದು.
ಕೈ ತಪ್ಪಿದ್ಯಾ?
ಕಂಟ್ರೋಲ್ ಇಲ್ಲ ಇಲ್ಲ ಇಲ್ಲ, ಕಂಟ್ರೋಲ್ ಮೀರಿಲ್ಲ ನಾನು. ಅಫ್ಕೋರ್ಸ್ ಕೋಪ ಮಾಡ್ಕೊಂಡಿದ್ದೀವಿ, ಬೇಜಾರು ಮಾಡ್ಕೊಂಡಿದ್ದೀವಿ, ಅತ್ತಿದ್ದೀವಿ, ನಕ್ಕಿದ್ದೀವಿ, ಎಲ್ಲ ಮಾಡಿದ್ದೀವಿ. ಬಟ್ ಎಲ್ಲನೂ ಕಂಟ್ರೋಲಲ್ಲಿದೆ, ಕಂಟ್ರೋಲ್ ಮೀರಿ ಯಾವತ್ತೂ ಹೋಗಿಲ್ಲ.
ಇನ್ನು ಶೂಟಿಂಗ್ ಎಷ್ಟು ದಿನ ಇದು ಮಾಡಿದ್ರಿ ಸರ್? ಅಂದ್ರೆ ನೀವು ಹೇಳಿದ್ರಿ ಯುದ್ಧಕಾಂಡ ಸಂದರ್ಭದಲ್ಲಿ ರಾಧೆಯ ಕೂಡ ನಾನು ಪರ್ಫಾರ್ಮ್ ಮಾಡ್ತಿದ್ದೆ, ಹೀಗಾಗಿ ಶೂಟಿಂಗ್ ಎಷ್ಟು ದಿನ ನೀವು ಭಾಗಿಯಾಗಿದ್ರಿ?
ನಂಗೆ ಸಾರಿ, ಎಕ್ಸಾಕ್ಟ್ಲಿ ಎಷ್ಟು ನಂಬರ್ ಆಫ್ ಡೇಸ್ ನನಗೆ ಗೊತ್ತಿಲ್ಲ. ಆ್ಯಂಡ್ ನಾನು ವರ್ಕ್ ಮಾಡೋ ವಿಧಾನನೇ ಹಾಗೆ. ನಾನು ಯಾವತ್ತೂ ಕೂಡ ಇಷ್ಟು ದಿನ ಡೇಟ್ಸು ಅದು ಯಾವತ್ತೂ ಹೇಳಲ್ಲ. ನೀವು ಒಂದು ವರ್ಷ ಮಾಡಿ, 2 ವರ್ಷ ಮಾಡಿ, ನಾನು ಇಲ್ಲ ಇಲ್ಲ, ನಾನು ಯಾವತ್ತೂ ಅದನ್ನು ನಾನು ಇಡೀ ಜೀವನದ ಇಡೀ ಕರಿಯರ್ನಲ್ಲಿ ಯಾವತ್ತೂ ಮಾತಾಡಿಲ್ಲ, ನಂಗೆ ಅದ್ರ ಬಗ್ಗೆ ಗೊತ್ತೂ ಇಲ್ಲ.
ನೀವು ಡೇಟ್ಸ್ ಇಷ್ಟು ದಿನ ಬಟ್ ಡೈರೆಕ್ಟರ್ ಕೇಳ್ತಾರಲ್ವ ಸರ್ ನಿಮ್ಮನ್ನ, ಎಷ್ಟು ದಿನ ಡೇಟ್ಸ್ ಕೊಡ್ತೀರಾ ಅಂತ ಕೇಳಿದಾರೆ ಯಾರಾದ್ರು?
ಇಲ್ಲ, ನಾನು ಮುಂಚೆನೇ ಹೇಳ್ಬಿಡ್ತೀನಿ, ನಾನು ಇಷ್ಟು ದಿನನೇ ನನ್ನ ಡೇಟ್ಸು ಅದು ನಾನು ಯಾವತ್ತೂ ಹೇಳಲ್ಲ.
ಅವರು ಕೇಳಲ್ಲ.
ಇಡೀ ಪಿಕ್ಚರ್ ಬಂದು ಇಡೀ ಮತ್ತೆ ರೀಶೂಟ್ ಮಾಡಬೇಕಂದ್ರೆ ಅದೇ ಸಂಭಾವನೆಯಲ್ಲಿ ನಾನು ಇಡೀ ಪಿಕ್ಚರ್ ರೀಶೂಟ್ ಮಾಡ್ಕೊಡ್ತೀನಿ ಬೇಕಿದ್ರೆ. ಒಂದು ಸಿನಿಮಾದ ಕಮಿಟ್ಮೆಂಟ್ ಅದು. ನಮ್ಮ ಹೊಟ್ಟೆಪಾಡಿಗೆ ದುಡಿತೀವಿ, ಒಂದು ನಮ್ಮದು ಆದಂಥ ಒಂದಷ್ಟು ರಿಕ್ವೈರ್ಮೆಂಟ್ಸ್, ಬೇಸಿಕ್ ನೀಡ್ಸ್ ಅಷ್ಟಕ್ಕೆ ಬಿಟ್ಟರೆ ಡೇಟ್ಸ್ ಇವತ್ತಿನ ದಿನಕ್ಕೆ ಎಷ್ಟು ಅಂತ ನಾನು ಯಾವತ್ತೂ ಲೆಕ್ಕ ಹಾಕಿ ಕೆಲಸ ಮಾಡಿದ್ದಲ್ಲ. ನಾನು ಅದು ಒನ್ಸ್ ನನ್ನ ಸಿನಿಮಾ ಅಂತ ತೊಗೊಂಡ್ಬಿಟ್ಟಿರ್ತೀನಲ್ಲ ಅದು. ಈಗ ನಾನೇ ಪ್ರೊಡ್ಯೂಸ್ ಮಾಡ್ತಾಯಿದ್ದೀನಿ ಅಂತ ಇಟ್ಕೊಳ್ಳಿ, ಒಂದಿನ ಸರಿ ಹೋಗಿಲ್ಲ ಅಂದರೆ ಇನ್ನೊಂದು ದಿನ ನಾನು ಮಾಡಬೇಕಾದ್ರೆ ಅಲ್ಲೊಂದು ಪ್ರೊಡ್ಯೂಸರ್ ಶ್ರಮ ಇರುತ್ತಲ್ಲ, ಮತ್ತೆ ನಾವೆಲ್ಲ ಅದಕ್ಕೆ ಬಂಡವಾಳ ಹಾಕಲೇಬೇಕಾಗತ್ತೆ. ಅಲ್ಲಿ ಒಬ್ಬ ಆರ್ಟಿಸ್ಟ್ ಆಗಿ ಕೂಡ ಇಲ್ಲ ನನಗೂ ಒಂದಿನದಷ್ಟು ಬೇಕು ಅಂದರೆ ಕಷ್ಟ ಆಗ್ಬಿಡುತ್ತೆ. ಅದು ಗೊತ್ತಿಲ್ಲ, ನನ್ನ ಪ್ರೊಸೀಜರ್ ಹಾಗೆ, ನಾನು ವರ್ಕ್ ಮಾಡೋ ಸ್ಟೈಲ್ ಹಾಗೆ. ನಾನು ಯಾವತ್ತೂ ನಂಬರ್ ಆಫ್ ಡೇಸ್ ಲೆಕ್ಕ ಹಾಕಲ್ಲ.
ಈಗ ಸರ್ ಬೇರೆ ಇಂಡಸ್ಟ್ರಿನಲ್ಲಿ ಇರಬಹುದು, ಟಾಲಿವುಡ್ ಬಾಲಿವುಡ್ ಅಲ್ಲಿ 8 ಅವರ್ಸ್ ವರ್ಕಿಂಗ್ ಅನ್ನುವಂಥದ್ದು ಆರ್ಟಿಸ್ಟಿಗೆ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಬಟ್ ಹಗಲು ಇರುಳು ಅನ್ನುವಂಥದ್ದು ಕಲಾವಿದರಿಗೆ ಯಾವಾಗಲೂ ಇರುತ್ತೆ. ಅವ್ರಿಗೆ ಇಷ್ಟು ದಿನ ಅದು ಟೈಮ್ ಲಿಮಿಟ್ ಅನ್ನುವಂಥದ್ದು ಖಂಡಿತವಾಗ್ಲೂ ನಿಮಗಿಲ್ಲ. ಯಾವ್ದಾದ್ರು ನಿಮಗೆ ಅನ್ಸಿತ್ತಾ ಈ ರೀತಿ 8 ಅವರ್ಸ್ ಅನ್ನುವಂಥದ್ದು ಬರಬೇಕು ಕಲಾವಿದರಿಗೆ?
ಅಲ್ಲ, ಅವ್ರವ್ರದ್ದು ಕೆಪಾಸಿಟಿ, ನಾನು ತಪ್ಪಂತನೂ ಹೇಳಲ್ಲ. ಕೆಲವೊಬ್ಬರಿಗೆ ಅಷ್ಟೇ ಕೆಲಸ ಮಾಡಬೇಕು ಅನ್ನೋದಿರುತ್ತೆ, ಇಷ್ಟ್ರ ಮೇಲೆ ಅವರಿಗೆ ಸುಸ್ತಾದಾಗ ಆ ಪರ್ಫಾರ್ಮೆನ್ಸ್ ಕೊಡೋಕ್ಕಾಗಲ್ಲ ಅನ್ನೋದು ಕೆಲವೊಬ್ರಿಗೆ ಇರುತ್ತೆ. ಎಲ್ರದ್ದು ಅವ್ರದ್ದಾದಂಥ ಇಂಡಿವಿಜುವಲ್ ಸ್ಟ್ರೆಂತ್ ಇರುತ್ತೆ. ಇವಾಗ ನಾನು ಒಂದು 20 kg ಎತ್ತಬಲ್ಲೆ ಅಂತಂದರೆ ನೀವು ಕೂಡ ಅಷ್ಟೇ ಎತ್ತಬೇಕು ಅನ್ನೋದು ರೂಲ್ಸ್ ಏನಿಲ್ವಲ್ಲ. ಇನ್ನು ಕೆಲವರು 100 kg ಎತ್ಬೋದು, ನನ್ನ ಕೈಯಲ್ಲಿ ಅದು ಆಗಲ್ಲ. ಸೊ ಇಂಡಿವಿಜುವಲ್ ಕೆಪಾಸಿಟಿ ಅದು. ಬಟ್ ನಾನು ಇಲ್ಲಿವರೆಗೂ ನನ್ನ ವರ್ಕ್ ಕರಿಯರ್ನಲ್ಲಿ ನಾನು ಇಲ್ಲಿಗೆ ಸುಸ್ತಾಗಿದೆ, ಇವತ್ತು ಪ್ಯಾಕಪ್ ಮಾಡಿ ನಾನು ಹೊರಡಬೇಕು, ಇಷ್ಟೇ ಅವರ್ಸ್ ಕೆಲಸ ಮಾಡೋಕ್ಕಾಗೋದು, ಅಥವಾ ನಾಳೆ ದಿನ ನಾನು ಶೂಟಿಂಗ್ ಬರೋಕ್ಕಾಗಲ್ಲ, ನನಗೆ ಆ ಕೆಲಸ ಬಂದಿದೆ, ನಾನು ಇದುವರೆಗೂ ಯಾವತ್ತೂ ಹೇಳಿಲ್ಲ ಅದನ್ನು. ಸೋ ಫಾರ್ ಗಾಡ್ಸ್ ಗ್ರೇಸ್ ಅಷ್ಟು ಸ್ಟ್ರೆಂತ್ ನನ್ನ ಇಂಡಿವಿಜುವಲ್ ಕೆಪಾಸಿಟಿನಲ್ಲಿದೆ.
ಸರ್ ಇನ್ನೊಂದು ವಿಚಾರ ಏನಂದ್ರೆ ಫ್ಯಾನ್ಸ್ ಈಗಲೂ ಅಬ್ಸರ್ವ್ ಮಾಡೋದು. ಇವಾಗ ಒಬ್ಬ ಸ್ಟಾರ್ ಅಂತ ಹೇಳಿದ್ರೆ ಅವರಲ್ಲಿ ಅಡಿಯಿಂದ ಮುಡಿವರೆಗೂ ಎಲ್ಲವನ್ನು ಅಬ್ಸರ್ವ್ ಮಾಡ್ತಾರೆ. ಪ್ರತಿ ಸಿನಿಮಾಗೆ ಏನೇನು ಚೇಂಜಸ್ ಆಗುತ್ತೆ, ಹೇರ್ ಸ್ಟೈಲ್ ಇರ್ಬೋದು ಅಥವಾ ಬಾಡಿ ವೈಸ್ ವೆಯ್ಟ್ ಗೇನ್ ಆದ್ರ ಲಾಸ್ ಆದ್ರ ಎಲ್ಲವನ್ನು ನೋಡ್ತಾರೆ. ನಿಮ್ಮ ವಿಚಾರದಲ್ಲಿ ಆ ಲುಕ್ ಇರಬಹುದು, ಎಕ್ಸ್ಕ್ಯೂಸ್ ಮೀಯಿಂದ ಏನು ಕಾಪಾಡ್ಕೊಂಡ್ ಬಂದಿದ್ದೀರಾ, ಮೇಂಟೈನ್ ಮಾಡಿದ್ದೀರಾ, ಆ ಬಾಡಿ ಬ್ಯಾಲೆನ್ಸ್ ಇರಬಹುದು, ಎಲ್ಲವನ್ನು ಅದೇ ರೀತಿಯಲ್ಲಿ ಅಷ್ಟೇ ಲೈಕ್ ಫ್ಲೆಕ್ಸಿಬಲ್ ಆಗಿ ನೀವು ಕಾಣುವಂಥದ್ದು. ಏನ್ ಟಿಪ್ಸ್ ಕೊಡ್ತೀರಾ ನಿಮ್ಮ ಫ್ಯಾನ್ಸ್ಗೆ ಅಂತ ಅಷ್ಟು ಹೆಂಗ ಕಾಣಿಸೋದಕ್ಕೆ?
ನೀವು ಆವಾಗಲೇ ಕೇಳಿದ್ರಲ್ಲ ಕಂಟ್ರೋಲ್ ಮೀರಿಲ್ವಾ ಅಂತ. ನಾನು ಇದು ಕಂಟ್ರೋಲಲ್ಲಿ ಇರೋದಕ್ಕೇನೆ. ನಾನು ಯಾವಾಗ SSLC 1997, 96, 97 ನಾನು SSLC. ಅವತ್ತು ನಾನು ಏನು ತಿಂತಾಯಿದ್ದೆ, ಎಷ್ಟು ತಿಂತಾಯಿದ್ದೆ, ಇವತ್ತು ಅದೇ ಆಹಾರ ಅಷ್ಟೇ ಕ್ವಾಂಟಿಟಿ ತಿನ್ನೋದು ನಾನು. ಅದನ್ನು ಮೀರಿ ನಂಗೆ ಜಾಸ್ತಿ ತಿನ್ನಬೇಕು ಅಂತ ಯಾವತ್ತೂ ಬಯಕೆ ಬಂದಿಲ್ಲ. ನಾನು ತುಂಬ ಫೂಡಿ ಅಲ್ಲ, ಅಂದರೆ ಬಾಯಿ ಚಪಲದಿಂದ ಏನೋ ಅದು ತಿನ್ನಬೇಕು ಇದು ತಿನ್ನಬೇಕು ಯಾವತ್ತೂ ಅನಿಸಲ್ಲ. ನಾನು ಇನ್ಫ್ಯಾಕ್ಟ್ ಇವತ್ತಿಗೂ ಹೋಟೆಲ್ನಲ್ಲಿ ಹೋದರೆ ಮೆನು ನೋಡೋಕ್ಕೆ ಬರಲ್ಲ ನನಗೆ. ಯಾರಾದರೂ ಆರ್ಡ್ರ್ ಮಾಡೋದು ಕೊಟ್ಟರೆ I am a failure in that. ನಾನು ಏನಿಲ್ಲ, ಇವತ್ತಿಗೂ ಏನಾದರೂ ಆರ್ಡ್ರ್ ಮಾಡಿದರೆ ರೈಸ್, ದಾಲು, ಮೊಸರನ್ನ, ಸಿಂಪಲ್ ಫುಡ್, ಇದನ್ನೇ ಮೀಲ್ಸ್ ಇಷ್ಟೇ ತಿನ್ನೋದು ನಾನು. ಅದು ಇತಿಮಿತಿನಲ್ಲೇ. ಆ್ಯಂಡ್ ಯಾ, ಅವತ್ತಿಂದನೂ ಮಾರ್ಷಲ್ ಆರ್ಟ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ವರ್ಕೌಟ್ ಮಾಡ್ತಾಯಿದ್ವಿ. ಆ ರೂಟೀನ್ ಡಿಸಿಪ್ಲಿನ್ ಏನಿದೆ ಅದು ಕ್ಯಾರಿ ಆಗಿದೆ. Maybe for that controlled routine ಹಾಗಿದೆ ಅಷ್ಟು ಬಿಟ್ಟರೆ ಅದಕ್ಕೆ ಅಂತಲೇ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಏನು ಮಾಡಿದ್ದಿಲ್ಲ.
ಅಕಸ್ಮಾತ್ ಸಿನಿಮಾ ಕತೆ ಏನಾದರೂ ನಿಮಗೆ ಮಸ್ಕುಲರ್ ಬಾಡಿ ಏನಾದರೂ ಬೇಕು ಅಂತ ಏನಾದರೂ ಡಿಮ್ಯಾಂಡ್ ಮಾಡಿದ್ರೆ ಖಂಡಿತವಾಗ್ಲೂ ಅವಾಗ ವೆಯ್ಟ್ ಗೇನ್ ಮಾಡ್ತೀರಾ ಹೇಗೆ?
ಯಾ, ಕ್ಯಾರೆಕ್ಟರ್ ಕೇಳಿದಾಗ ಖಂಡಿತ ಮಾಡಬೇಕಾಗತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ರಾಧೆಯಾದಲ್ಲೂ ನಾನು ಮಸ್ಕುಲರಾಗೆ ಕಾಣಿಸಿದ್ದೀನಿ. ನಾನು ಈಗಲೂ ಇದು ಸ್ವಲ್ಪ ಮಸ್ಕುಲರ್ ಆಗಿದ್ದೀನಿ. ಈ ಥರ ಲೂಸ್ ಲೂಸ್ ಬಟ್ಟೆ ಹಾಕಿದಾಗ ಯಾರಿಗೂ ಗೊತ್ತಾಗಲ್ಲ ಅಷ್ಟೇ. ಬಟ್ ಡೇ ಒನ್ನಿಂದ ಇಲ್ಲಿವರೆಗೂ I have been fit. ಅಂದರೆ ಬಾಡಿ ಬಿಲ್ಡರ್ ಥರ ಬಾಡಿ ಇಲ್ಲ ನನಗೆ, ವೀಕ್ ಬಾಡಿನೂ ಇಲ್ಲ,
ಬಟ್ ಫೇಸಲ್ಲೂ ಅಷ್ಟೇ ಸರ್, ಆ ಚೇಂಜಸ್ ಅನ್ನುವಂಥದ್ದು ಎಲ್ಲೂ
ಕಾಣಿಸ್ತಾ ಇಲ್ಲ. ಬಟ್ ಯಾವಾಗಾರು ಕ್ಯಾರೆಕ್ಟರ್
ಆವಾಗ ಹೇಗೆ ಟೀನೇಜಲ್ಲಿ ಹೇಗೆ ಕಾಣಿಸ್ತಾ ಇದ್ರಿ, ಈಗಲೂ ಅದೇ ಟೀನೇಜ್ ಲುಕ್ಕೆ?
ಹಾಂ, ಈಗ ನಾನು ಟೀನೇಜೇ ಇರೋದು ನಾನು. ಈಗ ಜಸ್ಟ್ 18, ಲಾಸ್ಟ್ January 24 18 years ಆಗಿದೆ ನನಗೆ.
ತುಂಬಾ ಚೆನ್ನಾಗಿ ಸುಳ್ಳು ಹೇಳ್ತೀರಾ ಸರ್. ನಿಮ್ಮ ಮಗಳನ್ನ ಕೇಳಬೇಕು ಏಜ್ ಎಷ್ಟು ಅಪ್ಪಗೆ ಅಂತ.
ಇಲ್ಲ, ಹಾಗೆ ಅನ್ಕೊಂಡಿದ್ರೆ ಇರ್ತೀವಿ.
ಅಂದ್ರೆ ತುಂಬಾ ತುಂಬಾ ಸ್ಟ್ರೆಸ್ ತಗೊಳಲ್ಲ, ಯೋಚನೆ ಮಾಡಲ್ಲ.
ವಯಸ್ಸಾಗಿದೆ ಅಂತಂದ್ರೆ ಇಲ್ಲ, ಜಾಸ್ತಿ ತಲೆ ಕೆಡಿಸ್ಕೊಂಡು ಸ್ಟ್ರೆಸ್ ತೊಗೊಂಡು ಅದನ್ನೇ ಕೊರಗ್ತಾ ಕೊಡೋದು ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ.
ಬಟ್ ಸಿನಿಮಾದಲ್ಲಿ ತುಂಬಾ ಯೋಚನೆ ಮಾಡಿ ಮರ್ಡರ್ ಎಲ್ಲ ಮಾಡಿದ್ದೀರಂತೆ.
ಇಲ್ಲ, ಅಲ್ಲೂ ಕೂಡ ಯೋಚನೆ ಮಾಡಿ ಏನು ಮಾಡಿಲ್ಲ, ಮಾಡ್ಬೇಕನ್ಸಿದ್ರೆ ಕಚಕ್ ಮಾಡಿಬಿಡೋದು ಅಷ್ಟೇ.
ಅದೇನ್ ಸರ್ 30 ಮರ್ಡರ್ ಅಂತ, 30 ಮರ್ಡರ್ ಮಾಡಿದ್ದೀರಾ ಅನ್ನುವಂಥದ್ದು.
ಹಾಂ ಹಾಂ, ಸಿನಿಮಾ ಕ್ಯಾರೆಕ್ಟರ್.
ಹಾ ಹೌದು, ಕ್ಯಾರೆಕ್ಟರ್ ಅಲ್ಲಿ 30 ಮರ್ಡರ್. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ದೀರಾ ಅಥವಾ ಎಲ್ಲ ಹೆಣ್ಮಕ್ಳನ್ನೇ ಮರ್ಡರ್ ಮಾಡಿರೋದಾ?
ಏ, ಹೆಣ್ಮಕ್ಳು ಮರ್ಡ್ರ್ ಅಂತ ಅಲ್ಲ ಅದು, for a reason, for a cause. ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ, ಎಸ್ ಅದಕ್ಕೊಂದು ಜಸ್ಟಿಫಿಕೇಷನ್ ಇದೆ ಅನ್ನೋದು. ಅಂದರೆ ಇಡೀ ಸಿನಿಮಾನೇ ಆ ಮರ್ಡರ್ಸ್ ಬಗ್ಗೆ ಇರೋವಂಥ ಜಸ್ಟಿಫಿಕೇಷನೇ ಕಥೆ. ಆ್ಯಂಡ್ ಆ ಜಸ್ಟಿಫಿಕೇಷನಲ್ಲಿ ಇವಂದು ತ್ಯಾಗ ಏನಿದೆ ಅನ್ನೋದೇ ಒಂದು ಮೋಸ್ಟ್ ಎಮೋಷ್ನಲ್ ಪಾಯಿಂಟ್.
ಏನಾದರೂ ನೈಜ ಘಟನೆ ಆಧಾರಿತವಾಗಿ ಸಿನಿಮಾ ಆಗಿದ್ದ ಹೇಗೆ ಸರ್?
ಎಷ್ಟೊಂದು ಘಟನೆಗಳು ಪ್ರತಿ ದಿನನಿತ್ಯ. ಈಗ ನಾವು ನೀವು ಮಾತಾಡ್ತಾ ಒಂದು ಘಟನೆ ನಡೀತಾ ಇರುತ್ತೆ, ಎಲ್ಲೊಂದು ಕಡೆ ಒಂದು ಕ್ರೈಮ್ ನಡೀತಾ ಇರುತ್ತೆ. ಸೊಸೈಟಿ ಹಾಗಿದೆ ಅಲ್ವಾ? ಸೊ ಯಾವುದೇ ಯಾವುದೇ ಒಂದು ಘಟನೆ ನಾವು ಹೇಳೋದಕ್ಕೆ ತಪ್ಪಾಗತ್ತೆ, ಪ್ರತಿಯೊಂದು ಅನ್ಯಾಯಕ್ಕೂ ಹೋಲತ್ತೆ ಅದು.
ಈಗ ಸರ್, ಯುದ್ಧಕಾಂಡ ಸಿನಿಮಾದಲ್ಲಿ ನೀವು ಹೆಣ್ಮಕ್ಳು ಪರ ನಿಂತ್ಕೊಂಡು ಏನೇನು ಅತ್ಯಾಚಾರ ಇರ್ಬೋದು ಅಥವಾ ಶೋಷಣೆ ಇರ್ಬೋದು, ಏನು ಆಗಬಾರ್ದು ಅನ್ನುವಂಥದ್ದನ್ನ ನೀವು ತಲುಪಿಸಿದ್ರಿ ಸಿನಿಮಾ ಮೂಲಕ. ಅದಕ್ಕೆ ಇನ್ಸ್ಪೈರ್ ಆದರು ಎಷ್ಟೋ ಜನ, ನಾವು ಕೂಡ ಇದೇ ರೀತಿ ಲಾಯರ್ ಆಗಬೇಕು ಅನ್ನುವಂಥದ್ದನ್ನ ಎಷ್ಟೋ ಜನ ಅಲ್ಲೂ ಕೂಡ ಪ್ರಾಮಿಸಿಂಗ್ ಆಗಿ ಅವರು ಕೂಡ ಸಿನಿಮಾ ನೋಡಿದ್ಮೇಲೆ ನಾವು ಹೀಗಾಗಬೇಕು, ಇದೊಂದು ಕ್ಯಾರೆಕ್ಟರು ನಮ್ಗೆ ಇನ್ಸ್ಪೈರ್ ಆಗಿದೆ ಲೈಫಲ್ಲಿ ಅನ್ನುವಂಥದ್ದು ಆಡಿಯನ್ಸ್ ಹೇಳಿದ್ದು ನಾವು ಕೇಳಿದ್ದೀವಿ. ಬಟ್ ಈ ಸಿನಿಮಾದಲ್ಲಿ ಒಂದು ಮರ್ಡರರ್
ಅಲ್ಲ, ಇನ್ಸ್ಪೈರ್ ಆಗುತ್ತೆ, ಬಟ್ ಯಾರು ಮರ್ಡರ್ ಮಾಡೋವಂಥ ಇನ್ಸ್ಪಿರೇಷನ್ ಏನು ಸಿಗಲ್ಲ ಡೆಫಿನೆಟ್ಲಿ. ಅದು that is cinematic fantasy ಅಷ್ಟೇ. ಅದು ಸಿನಿಮಾ ನೋಡ್ಬೇಕು.
ಬಟ್ ಸರ್, ಎಷ್ಟೋ ಸಲ ಮರ್ಡರ್ ಮಾಡ್ಬೇಕಂದ್ರೆ ಸಿನಿಮಾ ಇನ್ಸ್ಪೈರ್ ಆಗುತ್ತೆ. ಹೆಂಗೆ ಅಂದ್ರೆ ಕೆಲವ್ರು ಮಾತ್ರ ಸೈಕೋಪಾತ ಅಂತ ಹೇಳಿದ್ರಲ್ಲ, ಹೆಂಗ್ ಮಾಡಿದ್ರೆ ಹೆಂಗೆ ದೃಶ್ಯಂ ಸಿನಿಮಾ ಇರಬಹುದು, ಆ ಸಿನಿಮಾದಲ್ಲಿ ಆ ಮರ್ಡರ್ದು ಸೀನ್ ಎಲ್ಲ ರಿಯಲ್ ಲೈಫಲ್ಲಿ ಅದನ್ನೇ ಅವರು ಅಪ್ಲೈ ಮಾಡಿದ್ರು.
ಅಲ್ಲ, ಅಲ್ಲಿ ಒಂದು ತಂದೆಯ ಒಂದು ಕನ್ಸರ್ನ್, ಅಂದರೆ ಮಗಳ ಮೇಲೆ ಇರ್ತಕ್ಕಂಥ ಪ್ರೀತಿ, ಆ ಎಮೋಷನ್ ಜಾಸ್ತಿ ಇನ್ಸ್ಪೈರ್ ಆಗಬೇಕು ಹೊರತು ಮಾಡಿರ್ತಕ್ಕಂಥ ಕೃತ್ಯ ಅಲ್ಲ. ಸಿನಿಮಾನು ಅದೇ, ನಾವು ಸಿನಿಮ್ಯಾಟಿಕ್ ಲಿಬರ್ಟಿ ತೊಗೊಳ್ತೀವಿ. ನಾವು ಇವಾಗ ರಿಯಲ್ ಲೈಫಲ್ಲಿ ಹೋಗಿ ಮರ್ಡರ್ ದೂರದ ವಿಚಾರ, ಯಾರಿಗೂ ಹೊಡೆಯೋಕ್ಕೂ ಆಗಲ್ಲ ಇವಾಗ. ಅವ್ನು ತಪ್ಪಿತಸ್ಥ ಆಗಿದ್ರು without any proofs, without any proper authentication ನಾವು ಅವನ ಮೇಲೆ ಒಂದು ಬ್ಲೇಮ್, ಒಂದು ಅಪವಾದನೂ ಹಾಕೋಕ್ಕಾಗಲ್ಲ ಇವತ್ತು, ಅಲ್ವಾ? ತಪ್ಪಾಗ ಅದನ್ನು ಒಂದು ಕ್ರೈಮ್ ಆಗಿಬಿಡುತ್ತೆ. ಅದಕ್ಕೆ ಒಂದು ನ್ಯಾಯಾಂಗ ವ್ಯವಸ್ಥೆ ಅನ್ನೋದಿದೆ. ಇದು ಸಿನಿಮ್ಯಾಟಿಕ್ ಲಿಬರ್ಟಿ. ಒಂದು ನಾವು ಆ್ಯಸ್ ಎ ಹೀರೋ ಕೆಲವೊಂದು ಆಡಿಯನ್ಸಿಗೆ ಏನು ಫ್ರಸ್ಟ್ರೇಷನ್ ಇರುತ್ತಲ್ಲ, ಅದು ಒಬ್ಬ ಹೀರೋ ಅದನ್ನು ತೆರೆ ಮೇಲೆ ಈಡೇರಿಸ್ತಾನೆ ಅಷ್ಟು ಬಿಟ್ಟರೆ ಅದನ್ನು ಯಾವತ್ತೂ ರಿಯಲ್ ಲೈಫಾಗಿ ಇನ್ಸ್ಪಿರೇಷನ್ ಆಗಲ್ಲ, ಆಗಲೂಬಾರ್ದು.
ಸಮಾಜದಲ್ಲಿ ನಡೀತಿರುವಂಥ ಒಂದು ಕ್ರೈಮ್ನ ಅಳಿಸ್ಬೋದು ಅಂದ್ರೆ ನಿಮ್ಗೆ ಆ ಪವರ್ ಇದ್ರೆ ಯಾವ್ದನ್ನ ಅಳಿಸ್ತೀರಾ ಸರ್?
ಅದು ತುಂಬ ಕಷ್ಟ. ಅದು ಏನು ಪವರ್ ಬಂದ್ರೂ ಪಾಲಿಟಿಷಿಯನ್ಸ್ ಮಾಡುವಂಥ ಕರಪ್ಷನ್ಸ್, ಪಾಲಿಟಿಷಿಯನ್ಸ್ ಮಾಡುವಂಥ ಹಗರಣಗಳು, ಅವರಿಗಿರ್ತಕ್ಕಂಥ ದುಡ್ಡಿನ ಬಗ್ಗೆ ಆಸೆ, ಅದನ್ನು ಪವರ್ ಸಿಕ್ಕರೆ ಡೆಫಿನೆಟ್ಲಿ ಅದನ್ನು ಅಳಿಸ್ಬೇಕಷ್ಟೆ. ದುರಾಸೆ ತಿನ್ನಲಿ ಪಾಪ, ಅವ್ರಿಗೆ ಹಸಿವು ಇರುತ್ತೆ, ತಿನ್ನಲಿ. ಬಟ್ ಎಷ್ಟಂತ ತಿಂತೀರ? ತಿಂದು ತೇಗಿದ ಮೇಲೂ ತಿಂತಾ ಇರ್ತಾರಲ್ಲ, ಅದು ಬೇಜಾರಾಗತ್ತೆ ಅಷ್ಟೆ.
ಸರ್, ಇನ್ನು ಕಾಲ್ದು 7 ವರ್ಷದ ಹಿಂದೆ ನೀವು ಇಂಜುರಿ ಮಾಡ್ಕೊಂಡಿದ್ದು, ಇವತ್ತಿಗೂ ಅದು ಹೊಡೆತ ಕೊಡ್ತಾ ಇದೆ. ಸೊ ಆರ್ಟಿಸ್ಟ್ ಲೈಫ್ ಅನ್ನುವಂಥದ್ದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಬಣ್ಣ ಹಚ್ಚಿ ಸ್ಕ್ರೀನ್ ಮೇಲೆ ಹೀರೋಯಿಸಮ್ ಅನ್ನುವಂಥದ್ದು ತೋರಿಸ್ತಾರೆ, ಬಟ್ ಅದಕ್ಕೆ ಎಷ್ಟು ಪರಿಶ್ರಮ ನೀವು ಪಡಬೇಕಾಗುತ್ತೆ, ಇವತ್ತಿಗೂ ಆ ನೋವು ಇರುವಂಥದ್ದು ಹೇಗೆ ನೆಕ್ಸ್ಟ್ ಪ್ರಾಜೆಕ್ಟಿಗೆ ಏನಾದರೂ ಅದು ಹೊಡೆತ ಕೊಡುತ್ತಾ ಹೇಗೆ?
ಇಲ್ಲ ಇಲ್ಲ, ಈಗ ಸರ್ಜರಿ ಆಗಿದೆ. I think ಇವಾಗ ಅನದರ್ ಫ್ಯೂ ಡೇಸ್ ಮುಂಚೆಗಿಂತನೂ ತುಂಬ ಸ್ಟ್ರಾಂಗ್ ಆಗುತ್ತೆ.
ಆಕ್ಷನ್ ಸೀನ್ಸ್ ಎಲ್ಲ ಆರಾಮಾಗಿ ಮಾಡ್ಬೋದು ನೀವು,
ಆ್ಯಕ್ಷನ್ ಸೀನ್ಸ್ ಎಲ್ಲ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಯಾಕಂದ್ರೆ ಡೂಪ್ ಬಳಸಲ್ಲ ನೀವು.
ಇಲ್ಲ, ಡೂಪ್ ಬಳಸ್ತೀವೋ ಬಿಡ್ತೀವೋ, ಬಟ್ ಅಂದರೆ ಕೆಲವು ಇವೆಲ್ಲ ಆಗೋದು ಆ್ಯಕ್ಸಿಡೆಂಟ್. ಯಾರು ಕೂಡ ಮಾಡಬೇಕಂತ ಮಾಡಿರಲ್ಲ ಅಥವಾ ನಾವು ಜಾಗ್ರತೆನೇ ವಹಿಸಿಲ್ಲ ಅನ್ನೋದು ಸುಳ್ಳದು. ಹೆಂಗಾಗತ್ತೆ ಅನ್ನೋದೇ ಗೊತ್ತಿರಲ್ಲ. It's accident. ರೋಡಲ್ಲಿ ಹೋಗ್ತಾನೂ ಆ್ಯಕ್ಸಿಡೆಂಟ್ಸ್ ಆಗುತ್ತೆ. ಹೆಲ್ಮೆಟ್ ಹಾಕ್ಕೊಂಡಿರ್ತೀವಿ, ಎಲ್ಲ ಪ್ರಾಪರ್ ರೋಡ್ ಇದ್ರೂ ಒಂದೊಂದ್ಸಲ ಸ್ಲಿಪ್ ಆಗಿ ಬೀಳುತ್ತೆ, ಒಂದ್ಸಲ ಗಾಡಿ ಕೆಡುತ್ತೆ, ಏನೋ ಒಂದು ಆಗುತ್ತೆ. It's accident ಅಷ್ಟೇ.
ಆಮೇಲೆ ನಂದೇ ದೊಡ್ಡ ವಿಚಾರ ಅಲ್ಲ ಇದು, ಎಷ್ಟೊಂದು ಜನ ಆರ್ಟಿಸ್ಟ್ಗಳಿಗಾಗಿದೆ, ಎಷ್ಟೊಂದು ಜನ ಕಲಾವಿದರಿಗಾಗಿದೆ. ನಮ್ಗಿಂತ ಗ್ರೇಟ್ ಎಷ್ಟೊಂದು ಜನ ಆರ್ಮಿನಲ್ಲಿರೋರು, ರೈತರು, ಅವ್ರು ನಮ್ಗಿಂತ ಆರ್ಟಿಸ್ಟ್ ಲೈಫ್ ಈಸಿ ಅಲ್ಲ ಅಂತಿರಲ್ಲ, ಅವ್ರ ಲೈಫ್ ಇನ್ನೂ ನಮ್ಗಿಂತನೂ ಭಯಂಕರ ಕಷ್ಟ ಅಲ್ವ. ನಮಗೆ ಎಷ್ಟೊಂದು ಲಕ್ಸುರೀಸ್ ಇದೆ, ಅಟ್ಲೀಸ್ಟ್ ಯಾರೋ ಬಂದು ಪ್ಯಾಂಪರ್ ಮಾಡ್ತಾರೆ, ಕೇರ್ ಮಾಡ್ತಾರೆ, ಅಭಿಮಾನಿಗಳು ಪ್ರಾರ್ಥನೆಗಳು ಮಾಡ್ಕೊಳ್ತಾರೆ. ನಮ್ಗಿಂತ ತುಂಬ ಶ್ರೇಷ್ಠವಾಗಿರ್ತಕ್ಕಂಥ ಪ್ರೊಫೆಷನ್ಸ್ ತುಂಬ ಇದ್ದಾವೆ.
ಇನ್ನು ಸರ್, ಸೋನಲ್ ಅವರು ರಿಪೋರ್ಟರ್ ಆಗಿ, ಅದು ಕ್ರೈಮ್ ರಿಪೋರ್ಟರ್ ಆಗಿ ಕಾಣಿಸ್ಕೊಂಡಿರುವಂಥದ್ದು, ಅವ್ರ ಪಾತ್ರದ ಬಗ್ಗೆ ಎಷ್ಟು ಹೆಮ್ಮೆ ಅನಿಸ್ತು ನಿಮಗೆ? ಯಾಕಂತ ಹೇಳಿದ್ರೆ ನಮ್ಮ ಒಂದು ಕ್ಯಾರೆಕ್ಟರ್ನೇ ನಿಮ್ಮ ಸಿನಿಮಾದಲ್ಲಿ ತೋರಿಸ್ತಾ ಇದ್ದೀರಾ.
ಅದರಲ್ಲಿ ಒಂದು ಕ್ರೈಮ್ ರಿಪೋರ್ಟರ್ ಪಾತ್ರ ಮಾಡಿದ್ದಾರೆ ಅವರು. ಬಟ್ ಅದೊಂದು ಪ್ರೊಫೆಷನ್, ಅಂದರೆ ಆ ಪಾತ್ರಕ್ಕೆ ಒಂದು ಪ್ರೊಫೆಷನ್ ಅದು. ಬಟ್ ಅದರ್ವೈಸ್ ಒಂದು ಹೆಂಡತಿಯಾಗಿ, ಒಂದು ಪ್ರೇಯಸಿಯಾಗಿ ಒಂದು ಅದ್ಭುತವಾದಂಥ ಪಾತ್ರ ಅದು. ಒಂದು ಹುಡುಗನ್ನ, ತನ್ನ ಕಷ್ಟಗಳನ್ನು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಂಥ ಒಂದು ಹೆಣ್ಣು. ಭಾಳ ಇಷ್ಟ ಆಗುತ್ತೆ ಆ ಪಾತ್ರನು ಜನಕ್ಕೆ ಸಿನಿಮಾ ನೋಡಬೇಕಾದ್ರೆ. ಅವರು ತುಂಬ ತುಂಬ ಜೀವ ಕೊಟ್ಟಿದ್ದಾರೆ ಆ ಪಾತ್ರಕ್ಕೆ, ತುಂಬ ಪ್ರೊಫೆಷ್ನಲಾಗಿ ಆ್ಯಕ್ಟ್ ಮಾಡಿದ್ದಾರೆ. ವಂಡರ್ಫುಲ್ ಆ್ಯಕ್ಟ್ರು ಕೂಡ ಸೋನಾಲ್ ಅವರು.
ಇನ್ನು ಸರ್, ಈ ವಿಚಾರ ಹೊರತುಪಡಿಸಿ ಇತ್ತೀಚೆಗೆ ಆದಂತಹ ಒಂದಷ್ಟು ಬೆಳವಣಿಗೆ, ಕಬ್ಬು ಬೆಳೆಗಾರರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ, ರೇಟ್ ಜಾಸ್ತಿ ಮಾಡಬೇಕು, ಒಂದು ಟನ್ನಿಗೆ ಇಷ್ಟ ಅನ್ನುವಂಥದ್ದು ಇರ್ಬೇಕು, ಆದ್ರೆ ಸರ್ಕಾರದಿಂದ ಆಗ್ತಿಲ್ಲ. ಯಾರೋ ನಮ್ಮ ಕನ್ನಡ ಸ್ಟಾರ್ಸ್ ಇದ್ರ ಪರವಾಗಿ ಧ್ವನಿ ಎತ್ತುತ್ತಿಲ್ಲ, ಬೆಂಬಲವನ್ನ ಕೊಡ್ತಿಲ್ಲ ಅನ್ನುವಂಥ ಒಂದು ಬೇಸರ ಹೊರಗೆ ಹಾಕ್ತಿರುವಂಥದ್ದು.
ಸಿನಿಮಾ ಆ್ಯಕ್ಟ್ರೆಸ್ ಧ್ವನಿ ಎತ್ತಿ ಬೆಂಬಲ ಕೊಟ್ಟರೆ ಹೆಂಗೆ ಸರಿ ಹೋಗುತ್ತೆ ಅದು?
ಅವರು ಆ ಕಡೆಯಿಂದ ಅಟ್ಲೀಸ್ಟ್ ಮೀಡಿಯಾ
ಅಲ್ಲ, ನನ್ನ ಸುಮ್ಮನೆ ಜನರಲ್ ಪ್ರಶ್ನೆ, ನಾನು ಅಂದರೆ ಸವಾಲು ಹಾಕ್ತಾ ಇಲ್ಲ ನಿಮಗೆ, ನಾನು ತಿಳ್ಕೊಳ್ಳೋಕೆ ಕೇಳ್ತಾ ಇರೋದು ಹೆಂಗೆ ಪ್ರಯೋಜನ ಆಗುತ್ತೆ ಅಂತ.
ಅಂದ್ರೆ ಈ ಹಿಂದೆ ಏನಾದರೂ ರಾಜ್ಕುಮಾರ್ ಅವ್ರು ಇರ್ಬೋದು, ಯಾವುದೇ ಒಂದು ಪಾದಯಾತ್ರೆ ಇರ್ಬೋದು, ಅಥವಾ ಏನಾದರೂ ಒಂದು ಸಮಸ್ಯೆ ಅನ್ನುವಂಥದ್ದು ರೈತರಿಗೆ ಬಂದಾಗ ಮುಂದೆ ಬರ್ತಿದ್ರು, ಮುಂದೆ ವಹಿಸ್ಕೋತಿದ್ರು, ಉಪಸ್ಥಿತಿಯಲ್ಲಿ ಇರ್ತಿದ್ರು. ಬಟ್ ಈಗ ಯಾಕೆ ಬರ್ತಿಲ್ಲ ಅನ್ನುವಂಥದ್ದು ಅವರ ಪ್ರಶ್ನೆ, ನಂದಲ್ಲ.
ಅಲ್ಲ, ಅದೇ ಇರೋ ಪ್ರಾಬ್ಲಮ್. ನಮ್ಮಲ್ಲಿ ಯಾರು ಡಾಕ್ಟರ್ ರಾಜ್ಕುಮಾರ್ ಇಲ್ಲಮ್ಮ ಇವತ್ತು. ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಾತಿಗಿರೋಷ್ಟು ತೂಕ ನಮ್ಮಲ್ಲಿ ಯಾರೂ ಇಲ್ಲ ಇವತ್ತು. ಅಲ್ಲ, ಸಿನಿಮಾದವ್ರು ಯಾವತ್ತೂ ನಿಂತಿಲ್ಲ ಅನ್ನೋದು ಸುಳ್ಳು. ಎಲ್ಲದಕ್ಕೂ ನಾವು ನಿಲ್ತೀವಿ, ನಾವು ನಮಗೆ ನಾವು ಪ್ರಶ್ನೆ ಹಾಕ್ಕೊಳ್ತೀವಿ, ಎಲ್ಲದಕ್ಕೂ ನಿಂತಿದ್ದೀವಿ.
ಕಾವೇರಿ ವಿಚಾರವಾಗಿ ಬಂದಾಗ
ಇಂಥದಕ್ಕೆ ನಿಂತಿಲ್ಲ ಅನ್ನೋದಲ್ಲ, ನಮಗೆ ನಾವು ಪ್ರಶ್ನೆ ಹಾಕೊಳ್ಳೋದಷ್ಟು. ನಿಂತ್ಕೊಂಡಾಗ ಅದಕ್ಕೆ ಸಾರ್ಥಕತೆ ಬರಬೇಕಲ್ಲ, ಅದನ್ನು ಕೇಳೋ ಅಂದರೆ ಹೇಳುವಂಥ ಸಾಮರ್ಥ್ಯ ನಮ್ಮಲ್ಲೂ ಇರಬೇಕು. ಸಾಕಷ್ಟು ಅದರಲ್ಲೂ ಸಾಕಷ್ಟು ಗೊಂದಲಗಳಿದಾವೆ, ಅದನ್ನು ನಾವು ಹಿಂಗೆ ಕೂತ್ಕೊಂಡು ಹೇಳೋಕ್ಕಾಗಲ್ಲ. ಇವಾಗ ನನಗೆ ಸಂಪೂರ್ಣ ವಿಚಾರ ಗೊತ್ತಿಲ್ಲ ಅದ್ರ ಬಗ್ಗೆನೇ, ಇದ್ರ ಬಗ್ಗೆ ನ್ಯೂಸ್ ಗೊತ್ತಿಲ್ಲ ಅನ್ನೋದು ಅಲ್ಲ, ನಂಗೆ ಸಂಪೂರ್ಣ ವಿಚಾರ ಇದ್ರ ಬಗ್ಗೆ ಗೊತ್ತಿಲ್ಲ ನನಗೆ. ಸಿನಿಮಾದವ್ರಿಗೆ ಅಪ್ರೋಚ್ ಮಾಡಿದ್ರು ಅನ್ನೋದು ನಂಗೆ ಫ್ರ್ಯಾಂಕ್ಲಿ ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆ. ಬಟ್ ನಮಗೆ ಹಾಗೇನಾದರೂ ಆ ಥರದ್ದೊಂದು ಕರೆ ಬಂದು ಕೂಗು ಬಂದು ನಾವು ನಿಲ್ಲಲೇಬೇಕು ಕನ್ನಡದ ಪರವಾಗಿ, ನಮ್ಮ ರೈತರ ಪರವಾಗಿ, ನಮ್ಮ ದೇಶದ ಪರವಾಗಿ ಅಂದರೆ ಯಾವಾಗಲೂ ಸಿನಿಮಾದವ್ರು ಖಂಡಿತ ತುದಿಗಾಲಲ್ಲಿ ನಿಂತಿರ್ತೀವಿ ನಾವು ಸಪೋರ್ಟ್ ಮಾಡೋದಕ್ಕೆ. But we can support, but ನಮ್ಮಿಂದ ಬದಲಾವಣೆ ಆಗುತ್ತೆ ಅನ್ನೋದು ಎಷ್ಟು ಮಟ್ಟಿಗೆ ನಿಜ ಅದು ಗೊತ್ತಿಲ್ಲ ನನಗೆ.
ಸರ್, ಕೊನೆಯದಾಗಿ ನಿಮ್ಮ ಸಿನಿಮಾ ಇನ್ನೇನು ನವೆಂಬರ್ 21ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಯಾವತ್ತಿಗೂ ನಿಮ್ಮ ಅಭಿಮಾನಿಗಳು ನಿಮ್ಮ ಕೈ ಬಿಟ್ಟಿಲ್ಲ. ಎಕ್ಸ್ಕ್ಯೂಸ್ ಮೀ, ಸಿನಿಮಾದಿಂದ ಹಿಡಿದು ಇವತ್ತಿನವರೆಗೂ ಕೈ ಹಿಡಿದು ಜೊತೆಗೆ ಬಂದಿದ್ದಾರೆ. ಇವತ್ತಿನ ಸಿನಿಮಾ ಇನ್ನೇನು ರಿಲೀಸ್ ಆಗ್ತಾ ಇರೋ ಹಂತದಲ್ಲಿ ಏನು ಹೇಳ್ತೀರಾ ನಿಮ್ಮ ಅಭಿಮಾನಿಗಳಿಗೆ?
Radheya ಒಂದು ಒಳ್ಳೆ ಸಿನಿಮಾ, ನಮ್ಮದು ಒಂದು ಒಳ್ಳೆ ಪ್ರಯತ್ನ ಆಗಿದೆ. Yuddha Kanda ಸಿನಿಮಾ ಗೆಲ್ಸಿದ್ದೀರ. ಅಲ್ಲೂ ಕೂಡ ನಾನು ಎಲ್ಲೂ ತೀರಾ ಕಾಡಿ ಬೇಡಿ ಕೇಳ್ಕೊಂಡಿಲ್ಲ ಜನಕ್ಕೆ ಸಿನಿಮಾ ಬಂದು ನೋಡಿ ಅಂತ. ಬಟ್ ಒಳ್ಳೆ ಸಿನಿಮಾ ಇದೆ ಅಂತಂದಾಗ ಅವ್ರಿಗೆ ಸೆನ್ಸ್ ಆಗುತ್ತೆ, ಬಂದು ನೋಡಿದ್ದಾರೆ, ಗೆಲ್ಸಿದ್ದಾರೆ. Radheya ಸಿನಿಮಾನೂ ನಮ್ಮ ಪ್ರಯತ್ನ ಹಾಗೆ ಇದೆ. ಇದು ಒಳ್ಳೆ ಸಿನಿಮಾ ಅಂತ ಹೇಳುವಂಥ ಪ್ರಯತ್ನ ನಾವು ಹೆಂಗೆ ಟೀಸರ್ ಮುಖಾಂತರ, ಟ್ರೇಲರ್ ಮುಖಾಂತರ ಹೇಳ್ತಾ ಇದ್ದೀವಿ. ನಮ್ಮ ಮಾತಿನ ಮೇಲೆ ನಂಬಿಕೆ ಬಂದು, ಅದ್ರ ಮೇಲೆ ನಂಬಿಕೆ, ಟೀಸರ್ ಟ್ರೈಲರ್ ಮೇಲೆ ನಂಬಿಕೆ ಬಂದು ನೋಡಬೇಕಂತ ಅವರಿಗೆ ಖಂಡಿತ ಅನ್ಸತ್ತೆ ಅನ್ನೋದು ನಮ್ಮ ಭಾವನೆ. ಅದೆಲ್ಲ ಸತ್ಯ ಆದಲ್ಲಿ 21ನೇ ತಾರೀಕು ಜನ ಬಂದು ಸಿನಿಮಾ ನೋಡಿದಲ್ಲಿ ನಮ್ಗೆ ಖುಷಿ ಆಗುತ್ತೆ.
ಥಿಯೇಟರ್ ವಿಸಿಟ್ ಮಾಡ್ತೀರಾ sir?
ಹಾಂ, ಡೆಫಿನೆಟ್ಲಿ ಮಾಡ್ತೀವಿ. ಥಿಯೇಟ್ರ್ ವಿಸಿಟ್ ಡೆಫಿನೆಟ್ಲಿ ಮಾಡ್ತೀವಿ.
Thank you, thank you Ajay sir. So ಇದಿಷ್ಟು ನಟ Ajay Rao ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.